ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ವಿಶ್ವಾಸದಿಂದ ಬಂದರೆ ಖಂಡಿತವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಕೂಡ ಬಗೆಹರಿತವೆ ಅನ್ನೋದಕ್ಕೆ ಇದಕ್ಕೆ ನಾನೇ ಸಾಕ್ಷಿ. ಗುರುಗಳನ್ನ ಭೇಟಿಯಾದಾಗ ಅವ್ರು ನನಗೊಂದು ಟೈಮ್ ಕೊಟ್ಟರು, ಒಂಬತ್ತು ತಿಂಗಳೊಳಗಡೆ ನಿನಗೆ ಸಂತಾನ ನಿಲ್ಲುತ್ತೆ ಅಂತ ಟೈಮ್ ಕೊಟ್ಟರು. ಆದರೆ ಅದು ನಾಲ್ಕು ತಿಂಗಳ ಒಳಗಡೆ ನನಗೆ ಆ, ನನ್ನ ವೈಫಿಗೆ ಸಂತಾನ ನಿಲ್ತು.
ಸತ್ಯಶನೀಶ್ವರ ಕ್ಷೇತ್ರಕ್ಕೆ ಪ್ರತಿಯೊಬ್ಬರೂ ಜೀವನದಲ್ಲಿ ಒಮ್ಮೆ ಬರಲೇಬೇಕು, ನೋಡಲೇಬೇಕು. ಧನಂಜಯ್ ಗುರೂಜಿಯವರ ಅಂಜನಾ ಶಕ್ತಿ ಏನು ಅಂತ ಜೀವನದಲ್ಲಿ ಒಮ್ಮೆ ತಿಳ್ಕೊಳ್ಬೇಕು.
ಇಲ್ಲಿ ಬಂದು ಹೋಗಿ ಇವತ್ತಿಗೆ ಐದು ವರ್ಷ ಆಯಿತು. ನಾನು ನಮ್ಮ ಮತ್ತು ನನ್ನ ಕುಟುಂಬದವರು ಸಮೇತ ಒಂದು ನಾಲ್ಕೈದು ಸರಿ ಬಂದಿದ್ದೀವಿ. ಈ ಐದು ವರ್ಷದಲ್ಲಿ ತುಂಬ ಚೆನ್ನಾಗಾಗಿದೆ ನಮಗೆ. ಭಕ್ತರಿಗೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಮಾಡೋಂಥ ದೇವಸ್ಥಾನ ಯಾವ್ದಾರು ಇದ್ದರೆ ಇದು ಸತ್ಯ Shaneshwara. ಆದಮೇಲೆ ಗುರುಗಳು ಕೂಡ ಒಂದು ದೊಡ್ಡ ಆಶೀರ್ವಾದ ಆ ಗುರೂಜಿಯಿಂದ ನಮಗೆ ಆಗಿದೆ.
ಕುಣಿಗಲ್ ತಾಲೂಕಿನ ಈ Bidanagere ಗ್ರಾಮದಲ್ಲಿರುವ ಸತ್ಯಶನೀಶ್ವರ ಕ್ಷೇತ್ರಕ್ಕೆ ಪ್ರತಿಯೊಬ್ಬರೂ ಜೀವನದಲ್ಲಿ ಒಮ್ಮೆ ಬರಲೇಬೇಕು, ನೋಡಲೇಬೇಕು. ಇಲ್ಲಿಯ ಪವಾಡ, ಇಲ್ಲಿಯ ಡಾಕ್ಟರ್ ಧನಂಜ ಧನಂಜಯ್ ಗುರೂಜಿಯವರ ಅಂಜನಾ ಶಕ್ತಿ ಏನು ಅಂತ ಜೀವನದಲ್ಲಿ ಒಮ್ಮೆ ತಿಳ್ಕೊಳ್ಬೇಕು. ಇದನ್ನು ಮೊದಲೇ ಯಾಕೆ ಹೇಳಿದೆ ಅಂದರೆ, ನನ್ನ ಜೀವನದ ತಿರುವನ್ನು ನೋಡಿ ನೂರಾರು ಜನ, ಸಾವಿರಾರು ಜನ ಇದರ ಪ್ರಯೋ ಪ್ರಯೋಜನವನ್ನು ಪಡೀತಾ ಇದ್ದಾರೆ. ನಾನು ಈ ಕ್ಷೇತ್ರಕ್ಕೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಇಸ್ವಿಲಿ ಬಂದಿದ್ದೆ. ಮೊದಲನೇ ಬಾರಿಗೆ ಬಂದಾವಾಗ ನಮ್ಮ ಮಿಸ್ಸಸ್ ಅವರ ಆರೋಗ್ಯವನ್ನು ಕೇಳಲಿಕ್ಕೆ ಅಂತ ಬಂದಿದ್ದೆ. ಆರೋಗ್ಯದ ವಿಷಯವನ್ನು ಕೇಳ್ತಾ ಇರಬೇಕಿದ್ರೆ ನಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಗುರೂಜಿಯವರು ಹೊರಗಾಕಿದ್ದಾರೆ. ನಮ್ಮ ಮನೆಯವರ ಮನಸ್ಸಿನಲ್ಲಿದ್ದಂಥ ಗಂಡು ಮಗುವಿನ ಕೊರತೆಯನ್ನು ಅವರೇ ಹೇಳಿ, ಇಲ್ಲ ನಿಮ್ಮ ವಯಸ್ಸಿಗೆ ತೊಂದರೆ ಇಲ್ಲ, ನಿಮಗೆ ಒಂದು ಗಂಡು ಆರೋಗ್ಯವಂತ ಗಂಡು ಮಗು ಆಗ್ತದೆ ಅಂತ ಧೈರ್ಯ ಕೊಟ್ಟರು, ಆಶೀರ್ವಾದ ಮಾಡಿದ್ರು, ಸುಬ್ರಹ್ಮಣ್ಯ ಹವನವನ್ನು ಮಾಡಿಸಿದರು. ಹವನವನ್ನು ಮಾಡಿಸಿ ಅವರು ಕೊಟ್ಟ ಸಮಯಕ್ಕೆ ಸರಿಯಾಗಿ ಗಂಡು ಮಗು ಹುಟ್ಟಿತು. ಹಾಗೆ ನನ್ನನ್ನು ನೋಡಿ ನಮ್ಮ ಊರು, ನಮ್ಮ ಫ್ರೆಂಡ್ಸು ಎಲ್ಲರೂ ಇದನ್ನು ಪ್ರಯೋಜನ ಪಡೀತಾ ಇದ್ದಾರೆ. ಹೆಚ್ಚು ಕಡಿಮೆ ಐದುನೂರು ಜನ ನನ್ನ ಒಳ್ಳೆಯದನ್ನು ನೋಡಿಕೊಂಡು ಇಲ್ಲಿ ಬಂದು ಒಳ್ಳೆಯದಾಗಿದ್ದಾರೆ. ಮಕ್ಕಳ ಇಲ್ಲದೆ ಇದ್ದವರು ಇರಲಿ, ಆರೋಗ್ಯದ ವಿಷಯ ಇರಲಿ, ಅನ್ಯ ಧರ್ಮೀಯರವರೆಗೂ ನನ್ನ ಜೊತೆ ಬಂದಿದ್ದಾರೆ ಈ ಕ್ಷೇತ್ರಕ್ಕೆ. ಅವರಂತೂ ನೂರಕ್ಕೆ ನೂರು ಇದರ ಲಾಭವನ್ನು ಪಡೆದಿದ್ದಾರೆ. ಹಾಗೆ ಇನ್ನೂ ಬರ್ತಾ ಇದ್ದಾರೆ ಈ ಕ್ಷೇತ್ರಕ್ಕೆ. ಡಾಕ್ಟರ್ ಧನಂಜಯ್ ಗುರೂಜಿಯವರ ಅಂಜನಾ ಶಕ್ತಿಯನ್ನು ನೀವೆಲ್ಲ ಜೀವನದಲ್ಲಿ ಒಮ್ಮೆ ಆದರೂ ನೋಡಬೇಕು. ಯಾಕೆ ಅಂದರೆ ಒಂದು ಪ್ರಶ್ನೆ ಅಥವಾ ಅವರ ಒಂದು ತೀರ್ಮಾನ ಇಡೀ ಜೀವನವನ್ನೇ ಬದಲಿಸ್ತದೆ. ಯಾಕೆಂದರೆ ನನ್ನ ಕಣ್ಣು ಮುಂದೆ ಸಾವಿರಾರು ಜನಕ್ಕೆ ಜೀವನ ಬದಲಾಗಿದ್ದನ್ನು ನಾನು ನೋಡಿದ್ದೇನೆ.
ನಾನು ಇಲ್ಲಿಗೆ ಬರ್ಲಿಕ್ಕೆ ಐದು ವರ್ಷ ಆಯಿತು. ಇಲ್ಲಿ ಬರ್ಲಿಕ್ಕೆ ಮುಂಚೆ ತುಂಬ ನನಗೆ ಕಷ್ಟ ಇತ್ತು. ಕಷ್ಟ ಅಂದರೆ ನನಗೆ ಬಂದಿರುವಂಥ ಕಷ್ಟ ಯಾರಿಗೂ ಕೂಡ ಬಂದಿರಬಾರ್ದಂತ ಶನೇಶ್ವರನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾಕಂದರೆ ನಮಗೆ ಸುಮಾರು ಇಲ್ಲಿ ಬರ್ಲಿಕ್ಕೆ ಮುಂಚೆಗೆ ಒಂದು ಎಂಬತ್ತು ಲಕ್ಷ ರೂಪಾಯಿ ನಮ್ಮದು ಸಾಲ ಇತ್ತು.
ಲಾಸ್ ಆಗಿಬಿಟ್ಟಿದ್ವಿ ನಾವು ಒಂದು ವ್ಯವಹಾರದಲ್ಲಿ. ಹಾಗಾಗಿ ನನಗೆ ಭಾಳ ತುಂಬ ಕಷ್ಟದಲ್ಲಿದ್ದಾಗ ನಮ್ಮ ತಮ್ಮ ಟಿ ವಿ ಒಳಗಡೆ ನೋಡಿದ, ಇಲ್ಲ ಅಲ್ಲಿ ಕುಣಿಗಲ್ ತಾಲೂಕು ಶನೇಶ್ವರಕ್ಕೆ ಹೋಗೋಣ ಅಂತಂದ. ಎಲ್ಲಿ ಹೋದ್ರು ಬಿಡಪ್ಪ, ನಮಗೇನು ತುಂಬ ಕಷ್ಟನ ಪರಿಹಾರ ಆಗೋವಲ್ತು, ಎಲ್ಲಿ ಹೋಗ್ತೀಯ ಅಂತೇಳಿ ನಮ್ಮ ತಮ್ಮನ ಬೈದೆ. ಆದರೂ ಕೂಡ ಬಿಡಲಿಲ್ಲ. ನಮ್ಮದು ಒಂದು ಹಳೆ ಇಂಡಿಕಾ ಕಾರ್ ಮಾರಿಬಿಟ್ಟು ಅದರಲ್ಲಿ ಒಂದು ಎಂಟು ಸಾವಿರ ರೂಪಾಯಿ ರೊಕ್ಕ ತೊಗೊಂಡು ಬಂದೀವಿ. ಇಲ್ಲಿ ಬಂದು ಹೋದ್ವಿ, ಇವತ್ತಿಗೆ ಐದು ವರ್ಷ ಆಯಿತು. ನಾನು ನಮ್ಮ ಮತ್ತು ನನ್ನ ಕುಟುಂಬದವರು ಸಮೇತ ಒಂದು ನಾಲ್ಕೈದು ಸರಿ ಬಂದಿದ್ದೀವಿ. ಈ ಐದು ವರ್ಷದಲ್ಲಿ ತುಂಬ ಚೆನ್ನಾಗಿದ್ದೀವಿ. ನಮಗೆ ಒಳ್ಳೆಯ ಒಂದು ಬಿಸ್ನೆಸ್ ನಡೀತಾ ಇದೆ. ನಾನು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಬಂದು ಹೋದ್ಮೇಲೆ ನಾನು A P M C taluk ಅಧ್ಯಕ್ಷ ಆಗಿದ್ದೀನಿ. ಹಾಗಾಗಿ ನಮ್ಮ ಮನೆಯಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಆಗ್ಯಾರ. ನಾನು ಕೂಡ ಎರಡು ಪೀರಿಯಡ್ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದೆ. ಹಿಂಗಾಗಿ ಎಲ್ಲ ರೀತಿಯಿಂದನೂ ಭಕ್ತರಿಗೆ ಒಂದು ಒಳ್ಳೆಯ ಒಂದು ಆಶೀರ್ವಾದ ಮಾಡೋಂಥ ದೇವಸ್ಥಾನ ಯಾವ್ದಾರು ಇದ್ದರೆ ಇದು ಸತ್ಯ Shaneshwara. ಆದಮೇಲೆ ಗುರುಗಳು ಕೂಡ ಒಂದು ದೊಡ್ಡ ಆಶೀರ್ವಾದ ಆ ಗುರೂಜಿಯಿಂದ ನಮಗೆ ಆಗಿದೆ. ಹಾಗಾಗಿ ಮತ್ತು ತಮಗೆ ನಾನು ಬೇರೆ ಬೇರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಬೇಡ್ಕೊಳ್ಳೋದು ಒಂದೇ ದೇವಸ್ಥಾನ. ಫಸ್ಟ್ ಇದ್ದಿದ್ದು ಸತ್ಯ ಶನಿ Shaneshwara ಸ್ವಾಮಿ ಮಹಾರಾಷ್ಟ್ರದಲ್ಲಿ, ಸತ್ಯ Shaneshwara ಸ್ವಾಮಿ ಇದ್ದಿದ್ದು ಕರ್ನಾಟಕದಲ್ಲಿ ಪ್ರಥಮವಾಗಿ. ಆ ಭಕ್ತರ ಆಶೆಯನ್ನು ಈಡೇರುವಂಥ ಶಕ್ತಿ ಆ ದೇವರಲ್ಲಿ ಇದೆ ಅಂತ ನನಗೆ ಭಾವಿಸ್ತೇನೆ.
ನಾನು ನನ್ನ ನನಗೆ ಮತ್ತೆ ಆರು ವರ್ಷದಿಂದ ಸಂತಾನ ಇರಲಿಲ್ಲ. ಸೊ ನಾನು ಸುಮಾರು ದೇವರುಗಳನ್ನ, ಸುಮಾರು ಹಾಸ್ಪಿಟ್ಲ್ಗಳನ್ನು ನಾನು ಸುತ್ತಿದ್ದೆ. ಎಲ್ಲೂ ನನಗೆ ಎಲ್ಲೂ ನನ್ನ ವೈಫಿಗೆ ಸಂತಾನ ಅನ್ನೋದು ನಿಂತಿರಲಿಲ್ಲ. ಸೊ ಒಂದಿನ ಹಿಂಗೆ ಯಾರೋ ನಮ್ಮ ಪಕ್ಕದ ಮನೆಯವರು ನಮಗೆ ಈ ಥರ ಹಿಂಗೆ ಹೋಗಿ ಬನ್ನಿ ಅಂತಂತ ಹೇಳಿದರು. ಮಾರ್ಚ್ ಹದಿನೇಳನೇ ತಾರೀಕು ನಾನು ಇಲ್ಲಿಗೆ ಬಂದಿದ್ದೆ. ಗುರುಗಳು ಹೇಳ್ದಂಗೆ ಅವರೊಂದು ಪೂಜೆ ಹೇಳಿದರು. ಆ ಪೂಜೆ ಮಾಡಿದೆ. ಪೂಜೆ ಎಲ್ಲ ಮಾಡಿ ಮತ್ತೆ ನಾನು ಗುರುಗಳನ್ನ ಭೇಟಿಯಾದಾಗ ಅವ್ರು ನನಗೊಂದು ಟೈಮ್ ಕೊಟ್ಟರು. ಒಂಬತ್ತು ತಿಂಗಳೊಳಗಡೆ ನಿನಗೆ ಸಂತಾನ ನಿಲ್ಲುತ್ತೆ ಅಂತಂತ ಟೈಮ್ ಕೊಟ್ಟರು. ಆದರೆ ಅದು ನಾಲ್ಕು ತಿಂಗಳ ಒಳಗಡೆ ನನಗೆ ನನ್ನ ವೈಫಿಗೆ ಸಂತಾನ ನಿಲ್ತು. ಗುರುಗಳು ಗಂಡು ಮಗುನೇ ಸಂತಾನ ಆಗುತ್ತೆ ನಿನಗೆ, ಆಂಜನೇಯನ ಹತ್ರ ಇರ್ತಕ್ಕಂಥ ಹೆಸರುಗಳನ್ನ ಅವನಿಗೆ ನಾಮಕರಣ ಮಾಡು, ಇನ್ನೂ ಒಳ್ಳೇದಾಗುತ್ತೆ ಅಂತಂತ ಹೇಳಿದ್ದಾರೆ. ಸೊ ಇವಾಗ ನನ್ನ ವೈಫಿಗೆ ಸೆವೆನ್ ಮಂತ್ಸು. ಮಾರ್ಚ್ ತಿಂಗಳಿಗೆ ನಾನು ಯಾವಾಗ ಮಾರ್ಚ್ ತಿಂಗಳಿಗೆ ಬಂದಿದ್ದೋ ಅದೇ ಮಾರ್ಚ್ ತಿಂಗಳಲ್ಲೇ ಡೆಲಿವರಿ ಡೆಲಿವರಿನೂ ಕೂಡ ಇದೆ. ಸೊ ಅದಾದಮೇಲೆ ಮತ್ತೆ ಗುರುಗಳ ಹತ್ರ ಬಂದು ಅವ್ರೇನು ಹೇಳ್ತಾರೋ ಅದೇ ಥರ ಫಾಲೋ ಮಾಡ್ತೀನಿ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ವಿಶ್ವಾಸದಿಂದ ಬಂದರೆ ಖಂಡಿತವಾಗ್ಲೂ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಕೂಡ ಬಗೆಹರಿತವೆ ಅನ್ನೋದಕ್ಕೆ ಇದಕ್ಕೆ ನಾನೇ ಸಾಕ್ಷಿ.